ರಾಜಕೀಯವಾಗಿ ನಮ್ಗೆ ಅನುಕೂಲ ಆಗ್ತದೆ ಅನ್ನೋ ಕಾರಣಕ್ಕೋಸ್ಕರನೇ ಆತುರಾತುರವಾಗಿ ಇನ್ಕಂಪ್ಲೀಟ್ ಇದನ್ನು ದೇವಸ್ಥಾನ ಇನ್ನೂ ಪೂರ್ಣ ಆಗದೇ ಇದ್ರೂ ಕೂಡ ಮಾಡಿದ್ದಾರೆ. ಬಟ್ ಅದು ಬೂಮ್ರಂಗ್ ಆಗುತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ನಮ್ಮ ದೇಶದಲ್ಲಿ ಜನ ಇದ್ದಾರಲ್ಲ, ಸೆಕ್ಯುಲರಿಸಮನ್ನು ಒಪ್ಕೊಂಡಿರ್ತಕ್ಕಂಥದ್ದು. ಸಂವಿಧಾನ ಕೂಡ ಸೆಕ್ಯುಲರಿಸಮ್ನ ಪ್ರತಿಪಾದನೆ ಮಾಡ್ತದೆ. ಸೊ ಅದರಿಂದ ಅವ್ರು ಏನೇ ರಾಜಕೀಯ ದುರುದ್ದೇಶ ಇಟ್ಕೊಂಡು ರಾಜಕೀಯ ಲಾಭಕ್ಕೋಸ್ಕರ ಏನೇ ಮಾಡಿದ್ರು ಕೂಡ ಈ ರಾ ಈ ದೇಶದ ಜನ they go by the they go by the principles of constitution. See, Sriramachandra ತ್ರೇತಾಯುಗದಲ್ಲಿ ಇದ್ದರು ಅಂತ, ರಾಜರಾಗಿದ್ದರು ಅವರು ಅಂತ ಅಲ್ವಾ? ದಶರಥ ಮಹಾರಾಜನ ಮಗ. ದಶರಥನಿಗೆ ಮೂರು ಜನ ಹೆಂಡ್ತೀರಿದ್ರು.
ಮಹಾರಾಜರ ಮಗ, ಮಹಾರಾಜರ ಮಗ.
ಮಹಾರಾಜನ ಮಗ.
ದಶರಥ.
ಅವರು ಪಿತೃವಾಕ್ಯ ಪರಿಪಾಲನೆಗೋಸ್ಕರ ಕಾಡಿಗೆ ಹೋದರು. ಭರತನಿಗೆ ಪಟ್ಟ ಕಟ್ಟಿ ಕಾಡಿಗೆ ಹೋಗಿ, ಯಾಕಂದರೆ ಕೈಕೇಯಿ ಹಠ ಹಿಡಿದ್ಲು, ನನ್ನ ಮಗನಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂತ. ಅದರಿಂದ ಕಾಡಿಗೆ ಹೋದರು ಅವರು. ಅವ್ರ ಜೊತೆಲಿ ಲಕ್ಷ್ಮಣನು ಹೋದರು, ಸೀತೆಯನ್ನು ಹೋದ್ಲು. ಆಮೇಲೆ ಆಂಜನೇಯ ಅಲ್ಲಿ ಸೀತೆ ಲಂಕಾಕ್ಕೆ ಹೋದ ಮೇಲೆ ಪರಿಚಯ ಆಗಿ ಅದೆಲ್ಲ ಆಯಿತು.
ಲಂಕಾ.
ಸಿ, ಈಗ ನಾವು ನೋಡ್ತಾ ಇರ್ತಕ್ಕಂಥ ರಾಮಚಂದ್ರ, ಶ್ರೀರಾಮಚಂದ್ರ ಅವನು ಎಲ್ಲ ಜನಾಂಗದವ್ರನ್ನೂ ಕೂಡ, ಸರ್ವ ಜನಾಂಗ ಎಲ್ಲರಿಗೂ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಿದ್ರು. ಅದಕ್ಕೋಸ್ಕರನೇ ರಾಮರಾಜ್ಯ ಆಗಬೇಕು ಅಂತ ಹೇಳೋದು. ರಾಮರಾಜ್ಯ ಅಂತ ಯಾಕೆ ಕರಿತೀವಿ ಅಂತಂದರೆ, ಶ್ರೀರಾಮಚಂದ್ರನ ಕಾಲದಲ್ಲಿ ಎಲ್ಲರೂ ಸುಖಿಯಾಗಿದ್ದರು ಅಂತ ಅನ್ನೋ ಕಾರಣಕ್ಕೋಸ್ಕರ ರಾಮರಾಜ್ಯ ಆಗಬೇಕು, ಎಲ್ರಿಗೂ ಸಮಾನವಾಗಿ ಕಾಣ್ತಾ ಇದ್ರು ಅನ್ನೋ ಕಾರಣಕ್ಕೋಸ್ಕರ ರಾಮರಾಜ್ಯ ಆಗಬೇಕು. ಅದಕ್ಕೋಸ್ಕರ ಈ ಸಂವಿಧಾನದಲ್ಲಿ ಏನು ಹೇಳ್ತದೆ ಅದು ಭಾಳ ಮುಖ್ಯ. ಬೇರೆಯವರು ರಾಜಕೀಯಕ್ಕೋಸ್ಕರ ಏನೇನು ಮಾಡ್ತಾರೆ ಅದು ಅದು ಅಪ್ರಸ್ತುತ.
ಇದು ಮಾನವೀಯ ಸಂದೇಶದ ಜನವಾಹಿನಿ.